ಮಿಲ್ಕ್ ಪೌಡರಿಂದ ಸುಲಭವಾಗಿ ಪೇಡ ಮಾಡೋದು ಹೇಗೆ ಅಂತ ನೋಡುವ. ಮಿಲ್ಕ್ ಪೌಡರ್ ಬಿಸಿ ಹಾಲು ತಗೊಂಡು ಸ್ವಲ್ಪ ಸ್ವಲ್ಪ ಹಾಗೆ ಕಲಿಸ್ತಾ ಬನ್ನಿ.
ಅವ್ರ ಮೊದಲ ಲವ್ವ ಅಥವಾ ಇರಬೇಕು. ಅತಿಯಾಗಿ ಅನ್ಸಾಕತ್ತ ನನಗ. ಏನೋ ನೆನಪಿಟ್ಟು ನೀರು ಅನ್ಸತೈತಿ.
ಚೆಂದ ಮಿಕ್ಸ್ ಮಾಡಿ ಫುಲ್ ಮೆಲ್ಟ್ ಆಗಬೇಕು. ಮೆಲ್ಟ್ ಆದ ನಂತರ ಅದಕ್ಕೆ ಒಂದೆರಡು ಮೂರು ಸ್ಪೂನು ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ನಾನು ನಂತರ ಏಲಕ್ಕಿ ಪುಡಿ ಮತ್ತು ಸಕ್ಕರೆಯನ್ನು ಒಂದು ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿ ಅದನ್ನು ಹಾಕ್ತಿದ್ದೇನೆ, ಅದಕ್ಕೆ ಆ್ಯಡ್ ಮಾಡಿದ್ದೇನೆ. ಆ್ಯಡ್ ಮಾಡಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಒಂದು ಮೆಲ್ಟ್ ಆದಮೇಲೆ ಸ್ವಲ್ಪ ಗಟ್ಟಿ ಆಗಬೇಕು, ಗಟ್ಟಿ ಪ್ರಮಾಣಕ್ಕೆ ಬರಬೇಕು. ಆನಂತರ ಎಷ್ಟು ಬರಬೇಕಂದ್ರೆ ಇಷ್ಟು ಪ್ರಮಾಣದಲ್ಲಿ ಗಟ್ಟಿ ಬರಬೇಕು, ಇದಕ್ಕಿಂತ ಇನ್ನೂ ಗಟ್ಟಿ ಆಗಬೇಕು. ಗಟ್ಟಿ ಆದ ನಂತರ ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಪೇಡ ಸ್ಟಾರ್ಟ್ ಮಾಡಿದೆ. ಪೇಡ ಚೆಂದ ಯಾವ ಶೇಪ್ ಬೇಕಾದ್ರೂ ಕೊಡ್ಬೋದು. ನಾನೊಂದು ಚಟ್ ಉಂಡೆ ಮಾಡಿ ಚಟ್ಟೆ ಶೇಪ್ ಕೊಟ್ಟಿದ್ದೇನೆ.
ಹೋಗ್ಬಿಟ್ಟು ಟಿಶ್ಯೂ ಕಣ್ಣೀರು ಒರೆಸ್ಬಿಟ್ಟು ಅದೇ ಧ್ರುವ್ಗೆ ಮಡಕೆ ಹಾಕೊಂಡು.
ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇನ್ನಷ್ಟು ಫುಡ್ ವಿಡಿಯೋ, ವೆರೈಟಿ ವಿಡಿಯೋ ಕಳಿಸ್ತೇನೆ. Thank you for watching.